ಎಲ್ ಹೋಗಿದ್ರಿ ನೀವು?
ಮಗಳನ್ನ ಬಿಟ್ ಬರಕ್ಕೆ ಕಬ್ಬಾಳಕ್ ಹೋಗಿದ್ದೆ.
ಹೌದಾ, ಕಬ್ಬಾಳಕ್ ಹೋಗಿದ್ರಾ? ನಮ್ಮಕ್ಕನ್ ನೋಡಿದ್ರಾ? ಹೇಗಿದ್ದಾಳ ಅವಳು?
ಅಯ್ಯೋ, ಅವಳನ್ ಯಾಕ್ ಜ್ಞಾಪಿಸ್ತೀಯ, ಚೆನ್ನಾಗಿದ್ದಾಳೆ ಬಿಡು.
ಯಾಕ್ ಮಲ್ಲಮ್ಮ ಹೀಗ್ ಮಾತಾಡ್ತಿದ್ದೀರಾ?
ಹೂ ಬಿಸ್ಲಮ್ಮ, ನೀನಾದ್ರೂ ಅಂದಕ್ಕೊಂದು ಚಂದಕ್ಕೊಂದು ಮಕ್ಕಳನ್ನ ಹೆತ್ಕೊಂಡು ಗಂಡನ್ ಸೇವೆ ಮಾಡ್ಕೊಂಡು ಮುತ್ತೈದೆತನನ ಚೆನ್ನಾಗ್ ಪಾಲಿಸ್ತಾ ಇದೀಯ. ಆದ್ರೆ ನಿಮ್ಮಕ್ಕ ಕಬ್ಬಾಳಮ್ಮ ಮಕ್ಕಳನ್ನೂ ಹೆರ್ಲಿಲ್ಲ, ಗಂಡನಿಗ್ ತಕ್ಕ ಹೆಂಡತಿನೂ ಆಗ್ಲಿಲ್ಲ. ಆದ್ರೆ ಪಂದ್ಯ ಕಟ್ಟಿ ಗಂಡನ್ನ ಗರಡ್ಗಂಬ ಮಾಡಿ ನಿಲ್ಸವಳೆ ಅಂತ ಊರ್ನವರೆಲ್ಲ ಮಾತಾಡ್ತಾವ್ರೆ.
ಅಮ್ಮ, ಅಲ್ನೋಡು ಯಾರ್ ಬರ್ತಿದ್ದಾರೆ.
ಅಯ್ಯಯ್ಯೋ, ನಾನ್ ಹೋಗ್ತೀನಿ ಬಿಸ್ಲಮ್ಮ.
ಯಾಕ್ ಮಲ್ಲಮ್ಮ, ಏನಾಯ್ತು?
ಮೊದ್ಲೇ ನಿಮ್ಮಕ್ಕ ಬಂಜೆ, ಗಂಡನ್ ಬೇರೆ ಕಳ್ಕೊಂಡವಳೆ. ಇಂಥವ್ರು ನಮ್ಮಂತ ಬಾಳ್ ಬದುಕ್ದವ್ರನ್ನ ನೋಡ್ ಕೊರ್ಗದ್ರೆ ನಮ್ಗೆ ನಮ್ ಮನ್ತನಕ್ಕೆ ಒಳ್ಳೇದಾಯ್ತದೇನವಾ? ಅಷ್ಟೇ, ನೀನು ನಿನ್ ಮಕ್ಳು ಹುಷಾರ್ ಕಣವೋ.
ಹ್ಮ್? ಮಲ್ಲಮ್ಮ ಹೇಳ್ತಿರೋದು ನಿಜಾನಾ? ಅವಳು ಹೇಳ್ದಂಗೆ ಆಗ್ಬಿಟ್ರೆ? ಅಯ್ಯಯ್ಯೋ ಬೇಡ ಶಿವ್ನೆ. ಮಕ್ಳೇ, ಆಟ ಆಡಿದ್ ಸಾಕು, ಮನೆಗ್ ಹೋಗಿ ಬನ್ನಿ ನೀವು. ಬೇಗ ನಡೀರಿ, ನಡೀರಿ ನಡೀರಿ ಬೇಗ. ಹಾಗೆ ಕೂರ್ಬೇಕು. ಹಾ, ಇಲ್ಲೇ ಕೂರ್ಬೇಕು, ಯಾರು ಮಾತಾಡ್ಬಾರ್ದು, ನಾನ್ ಹೇಳೋ ತನಕನೂ ಎದ್ ಬರ್ಬಾರ್ದು. ನೀನಿಲ್ ಕೂರೋ, ಎಲ್ಲರೂ ಇಲ್ಲೇ ಕೂರ್ಬೇಕು. ದೊಡ್ಡಮ್ಮ ಬಂದ್ ಕೂಗುದ್ರು ಯಾರು ಎದ್ ಬರ್ಬಾರ್ದು, ಆಯ್ತಾ? ಅಪ್ಪ, ಅಕ್ಕ,
ಬಿಸ್ಲಮ್ಮ, ಚೆನ್ನಾಗಿದ್ಯಾ ತಂಗಿ? ನಿನ್ ನೋಡಿ ವರ್ಷಗಳೇ ಆಗೋಯ್ತು.
ಆ ಹ್ಞೂ ಅಕ್ಕ, ಚೆನ್ನಾಗಿದ್ದೀನಿ.
ಅರೆ, ಯಾಕಿಷ್ಟೊಂದ್ ಹೆದರ್ಕೋತಾ ಇದ್ಯಾ? ನಾನ್ ಕಣೆ ನಿಮ್ಮಕ್ಕ ಕಬ್ಬಾಳಿ. ಎಲ್ಲಿ ನಿಮ್ ಯಜಮಾನ್ರು?
ಆ ಅವರು ಆ ಅವರು ಸಂತೆಗ್ ಹೋಗಿದ್ದಾರೆ. ನಾನು ಸಂತೆಗ್ ಹೋಗ್ತಿದ್ದೆ, ಅಷ್ಟ್ರಲ್ಲಿ ನೀನ್ ಬಂದ್ಬಿಟ್ಟೆ. ಆ ಅಕ್ಕ, ಮನೇಲಿ ಏನು ಸಾಮಾನಿಲ್ಲ, ಅಡ್ಗೆ ಮಾಡೋಕು ಏನೂ ಇಲ್ಲ, ಸಂತೆಗ್ ಹೋಗ್ ಸಾಮಾನ್ ತರ್ಲೇಬೇಕು. ಆ ನೀನ್ ಇನ್ನೊಂದ್ ದಿನ ಬರ್ತೀಯಾ?
ಇದೇನಮ್ಮ ಹೇಗ್ ಹೇಳ್ತಿದ್ಯಾ? ಹ್ಮ್, ಹೋಗ್ಲಿ ಬಿಡು. ನಿನ್ ಮಕ್ಳನ್ನಾದ್ರೂ ಕರೀತ್ಯಾ? ಅವ್ರಿಗೆ ನಾನ್ ತಂದಿರೋ ತಿಂಡಿನ ಕೊಟ್ಬಿಟ್ಟು ಮುದ್ದಾಡ್ ಹೋಗ್ತೀನಿ.
ಆ ಅವರು ಸಂತೆಗ್ ಹೋಗಿದ್ದಾರೆ.
ಬಿಸ್ಲಮ್ಮ, ಮತ್ತೆ ಕೇಳ್ತಾ ಇದ್ದೀನಿ, ನಿಜವಾಗ್ಲೂ ನಿನ್ ಮಕ್ಳು ಮನೇಲಿಲ್ವಾ?
ಆ ಅಕ್ಕ, ನಾನ್ ನಿಂಗ್ ಯಾಕಕ್ಕ ಸುಳ್ಳು ಹೇಳ್ತೀನಿ? ನಿಜವಾಗ್ಲೂ ಇಲ್ಲ ಅಕ್ಕ.
ಹಾಗಾದ್ರೆ ಆ ಪಂಜರಗಳಲ್ಲಿ ಏನಿದೆ?
ಓ, ಅದ ಕಲ್ಗಳು.
ಓಹೋ, ಕಲ್ಲುಗಳೇ? ಹ್ಮ್, ಬೇಡಿದ್ದನ್ನ ಕೊಡೋ ಭಗವಂತ ಅನ್ನೋ ಹಾಗೆ ಅವುಗಳೆಲ್ಲ ಅಲ್ಲೇ ಕಲ್ಲಾಗ್ ಹೋಗ್ಲಿ, ಅವೆಲ್ಲ ಅಲ್ಲೇ ಕಲ್ಲಾಗ್ ಹೋಗ್ಲಿ, ಅವುಗಳೆಲ್ಲ ಅಲ್ಲೇ ಕಲ್ಲಾಗ್ ಹೋಗ್ಲಿ.
ಅಮ್ಮ, ಈಗ ಬಂದ್ಯಾ? ತಡವಾಗಿ ಬಂದಿದ್ದೆ ಒಳ್ಳೇದಾಯ್ತು. ಬಾ ಕಂದ, ನೀನಲ್ಲಿ ಕೂತ್ಕೋ, ನಾನು ಎಲ್ರನ್ನೂ ಕರ್ಕೊಂಡ್ ಬರ್ತೀನಿ. ಆಯ್ತಮ್ಮ. ಅಯ್ಯೋ ಅಯ್ಯೋ, ನನ್ ಮಕ್ಳು, ಎದ್ದೇಳು ಕಂದ. ಅಯ್ಯೋ ಅಯ್ಯೋ ಶಿವನೇ, ಏನಾಗೋಯ್ತಪ್ಪ ಇದು? ನನ್ ಗಂಡ ಬಂದ್ರೆ ಏನಂತ ಹೇಳಿ ನಾನು? ನಾನ್ ನನ್ನ ಅಕ್ಕನ ಹತ್ರ ಹೋಗ್ಬೇಕು. ನಾನ್ ಮಾಡಿರೋ ತಪ್ಪಿಗೆ ಸರಿಯಾದ ಶಿಕ್ಷಣೆ ಆಗಿದೆ. ಹೇಗಾದ್ರೂ ಮಾಡಿ ಮಕ್ಕಳನ್ನ ಉಳಿಸ್ಕೊಳ್ಬೇಕು. ಅಕ್ಕ, ಅಕ್ಕ ನಿಲ್ಲು ಅಕ್ಕ, ಅಕ್ಕ.
ಓ ಅಕ್ಕ, ಅಕ್ಕ, ನಿಲ್ಲು ನನ್ನ ಸೆರಗೊಟ್ಟಿ ಬೇಡುವೆ ನಮ್ಮ, ನನ್ನ ಕಂದಗಳ ಮರಳಿ ನೀಡಮ್ಮ. ಸೆರಗೊಟ್ಟಿ ಬೇಡುವೆ ನಮ್ಮ, ನನ್ನ ಕಂದಗಳ ಮರಳಿ ನೀಡಮ್ಮ. ಅರಿಯದೇನೆ ಹುಸಿಯ ನುಡಿದೆ, ನಿನ್ನ ಜರಿದು ಪಾಪಿಯಾದೆ. ಅರಿಯದೇನೆ ಹುಸಿಯ ನುಡಿದೆ, ನಿನ್ನ ಜರಿದು ಪಾಪಿಯಾದೆ. ಮನ್ನಿಸಮ್ಮ ನನ್ನ ಈ ಪಾಪ, ನೀಗಿಸುತ್ತಾಯೇ ಶಾಪ.
ನೆರೆಯವರ ಚಾಡಿ ಮಾತ ಕೇಳಿ ನಾ ಮರುಳಾದೆ, ಒಡ ಹುಟ್ಟಿದ ಅಕ್ಕ ನಿನ್ನ ಮಮತೆ ನಾನೆಂಬ ಗರ್ವದಲ್ಲಿ, ಲೋಕಮಾತೆ ನೀನೆಂಬುದ ತಿಳಿಯಲಿಲ್ಲ ಮನಸ್ಸಿನಲ್ಲಿ. ಅಕ್ಕ ನಿನ್ನ ದಿವ್ಯ ದೃಷ್ಟಿ ಕೆಟ್ಟದೆಂದು ನಂಬಿದೇನೋ, ಮಕ್ಕಳನ್ನೇ ಕೋಡಿ ಹಾಕಿ ಇಲ್ಲ ಕಲ್ಲು ಎಂದೆನೋ, ಆಡಿದಂತೆ ಕಲ್ಲು ಮಾಡಿ ಹೋಗಬೇಡ ನೀನು. ಸೆರಗೊಡ್ಡಿ ಬೇಡುವೆ ನಮ್ಮ, ನನ್ನ ಕಂದಗಳ ಮರಳಿ ನೀಡಮ್ಮ. ಸೆರಗೊಡ್ಡಿ ಬೇಡುವೆ ನಮ್ಮ. ನಮಗೆ ಅಕ್ಕ ನೀನೆ ತಾಯವ್ವ, ಚಿಕ್ಕ ತಂಗಿಯ ತಪ್ಪ ಮನ್ನಿಸಿ ಹರಸವ್ವ. ನಿನ್ನ ಪಾದದಾಣೆ ಮುಂದೆ ಎಂದು ಸಿಯಲಾಡೆನು, ನಿನ್ನ ಕೊಂಡ ಬಂಡಿಗೆ ಬಂದು ಸೇವೆ ಮಾಡಿ ಹೋಗುವೆನು. ಕರುಳ ಬಳ್ಳಿ ಕಣ್ಣ ಮುಂದೆ ಕಲ್ಲಾಗಿ ನಿಂತಿದೆ, ಹೆತ್ತ ತಾಯಿ ನಾನಿದ್ದು ಫಲವೇನು ಹೇಳುವ, ಕರುಣೆ ತೋರು ಕರುಣಾಮಯಿಯೇ ಕಬ್ಬಾಳ ದೇವಿ. ಸೆರಗೊಡ್ಡಿ ಬೇಡುವೆ ನಮ್ಮ, ನನ್ನ ಕಂದಗಳ ಮರಳಿ ನೀಡಮ್ಮ. ಸೆರಗೊಡ್ಡಿ ಬೇಡುವೆ ನಮ್ಮ. ಎಂದು ಬೇಡುವ ಜನರ ಕಾಯೋ ದೇವಿ ನೀನು, ಪರಿಪರಿಯಾಗಿ ಬೇಡಿದರೂನು ಕರುಣೆ ಬಾರದೇನು. ಅಳುವ ತಂಗಿಯ ನೊಂದ ಕೂಗನು ಆಲಿಸಮ್ಮ ದೇವಿ. ಅಕ್ಕ ಅಕ್ಕ ಅಕ್ಕ.
ಅಕ್ಕ, ಅಕ್ಕ, ನನ್ನ ಅಪರಾಧನ ಮನ್ನಿಸಕ್ಕ. ಅಕ್ಕ, ನನ್ನನ್ನ ಕ್ಷಮಿಸಕ್ಕ. ಅಕ್ಕ, ಇನ್ಯಾವತ್ತೂ ಇಂಥ ತಪ್ಪು ಮಾಡಲ್ಲ, ಕ್ಷಮಿಸಕ್ಕ. ಅಕ್ಕ, ನಾನ್ ಮಾಡಿದ ಅಪರಾಧನ ಕ್ಷಮಿಸಕ್ಕ, ಕ್ಷಮಿಸು ತಾಯಿ.
ಆಡಿದ ಮಾತು ಬಿಟ್ಟ ಬಾಣ ಎಂದಿಗೂ ತಿರುಗಿ ಬರಲ್ಲ. ಮಕ್ಕಳ ಮೇಲಿನ ಮಮತೆಯನ್ನು ಬಯಸಿ ಬಂದ ನನಗೆ ಹೊಟ್ಟೆ ಉರಿಸಿದೆ. ಆ ಹೊಟ್ಟೆ ಉರಿಯಲ್ಲಿ ಆಡಿದ ಮಾತು ತಟ್ಟಿದೆ. ಇದಕ್ಕೆ ಬೇರೆ ಪರಿಹಾರವೇ ಇಲ್ಲ.
ಅಯ್ಯೋ ಅಕ್ಕ, ಅಕ್ಕ, ಅಕ್ಕ.
ಮಾತ್ರವಾಗಲಿ, ನೀನು ಇಲ್ಲಿಯೇ ನೆಲೆಸು. ಸುಳ್ಳು ಮೋಸ ಮಾಡುವವರಿಗೆ ಈ ಸ್ಥಳದ ಪವಾಡ ಮುಂದೆ ಪಾಠವಾಗುತ್ತದೆ. ನನಗೆ ಅವಮಾನವಾದ ಈ ಸ್ಥಳಕ್ಕೆ ಮತ್ತೆ ಕಾಲಿಡುವುದಿಲ್ಲ. ನೀನೇ ನನ್ನ ಕೊಂಡ ಬಂಡಿಗೆ ಬಂದು ಮೆರೆದು ಹೋಗು.
ದೊಡ್ಡಮ್ಮ, ನಾನು ಬರ್ತಾ ಇದ್ದೀನಿ.
ಅಲ್ಲಿ ನೋಡು, ಇನ್ನು ಮುಂದೆ ನಮ್ಮಿಬ್ಬರಿಗೂ ಅವನೊಬ್ಬನೇ ಮಗ. ಅವನಿಗೆ ನಾವಿಬ್ಬರು ತಾಯಂದಿರು. ಮುಂದೆ ನಡೆಯುವ ನನ್ನ ಜಾತ್ರೆಯಲ್ಲಿ ಸಿಡಿಯನ್ನು ಆಡಿ ಸಿಡಿರನ್ನ ಎಂದು ಪ್ರಖ್ಯಾತಿ ಹೊಂದಲಿ. ಎಲ್ಲವೂ ಮಂಗಳವಾಗಲಿ.